Gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಜನಪದ ಹಾಡುಗಳನ್ನು, ಜನಪದ ಶೈಲಿ ಹಾಡುಗಳನ್ನು ಹಾಡಲಿಕ್ಕೆ ಬಂದಿರುವಂಥ ಗಾಯಕ ಗಾಯಕಿಯರನ್ನ ಪರಿಚಯ ಮಾಡ್ಕೊಳ್ಳೋಣ. ದಯಮಾಡಿ ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು Rajalakshmi Gangadhar. ನಾನು ನನ್ನ ಹವ್ಯಾಸ ಮತ್ತು ವೃತ್ತಿ ಎಲ್ಲವೂ ಸಂಗೀತ. ನಾನು ಚಿಕ್ಕದ್ರಿಂದ ಅಭ್ಯಾಸ ಮಾಡಿ ಇನ್ನೂ ಕಲಿತಾನೇ ಇದ್ದೀನಿ ಅನ್ನಬೇಕು.
ನೀವು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಹಾಡ್ತಿರುವಂಥದ್ದು ಭಾಳ ಖುಷಿಯಾಗುತ್ತೆ ರಾಜಲಕ್ಷ್ಮಿ ಅವರೇ. ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಸರ್.
ಹಾಗೆ ಮತ್ತೊಬ್ಬ ಗಾಯಕರು ನಮ್ಮೊಂದಿಗೆ ಇದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ ಅಂತ.
ನಮಸ್ಕಾರ, ನನ್ನ ಹೆಸರು HRK Prasad ಅಂತ. ನಾನು ವೃತ್ತಿಯಲ್ಲಿ ಬ್ಯಾಂಕ್ ಉದ್ಯೋಗಿ, ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ಇಲ್ಲೇ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಪ್ರವೃತ್ತಿಯಾಗಿ ನಾನು ಗಾಯನವನ್ನು ತೆಗೆದುಕೊಂಡಿದ್ದೇನೆ. ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿದ್ರೂ ವೋಕಲ್ ಹಾಗೂ ವೀಣೆ ಎರಡನ್ನೂ ಕಲ್ತಿದ್ದೇನೆ. ಜೊತೆಗೆ ಹಳೆಯ Kannada ಚಿತ್ರಗೀತೆಗಳು, ಹಳೆಯ ಹಿಂದಿ ಚಿತ್ರಗೀತೆಗಳು, ಜನಪದ ಗೀತೆಗಳು, ಭಾವಗೀತೆಗಳು ಇದನ್ನೆಲ್ಲ ಹಾಡುವಂತಹ ಒಂದು ಹವ್ಯಾಸ. ಇಂಪಾದ ಗೀತೆಗಳನ್ನ ಜನಗಳಿಗೆ ತಲುಪಿಸಬೇಕು, ಇದು ನನ್ನ ಮುಖ್ಯ ಉದ್ದೇಶ.
ಹಾಡುಗಳನ್ನು ಕೇಳೋಣ. ಮೊದಲಿಗೆ ಯಾರು ಯಾವ ಗೀತೆಯನ್ನು ಹಾಡ್ತಾ ಇದ್ರಿ ಕೇಳ್ಬೋದಾ?
ಒಂದು ಫಿಲ್ಮ್ ಸಾಂಗ್ ಹಾಡೋಣವಾ? ಜನಪದದ ಎಷ್ಟೊಂದು ಸಿನಿಮಾಗಳಲ್ಲೂ
ಅಲ್ಲ
ಹಾಂ,
ಅಲ್ಲ ಅಲ್ಲ ಏನಂದರೆ ಜನಪದ ಚಿತ್ರಗೀತೆಗಳದೇ ಒಂದು ಬೇರೆಯ ಒಂದು ಧಾಟಿ ಇದೆ.
ಜನಪದ ಗೀತೆಗಳನ್ನ ಬಳಸ್ಕೊಂಡಿದ್ದಾರಲ್ಲ ಸರ್.
ಪ್ರೇಮಗೀತೆಗಳು, ಎಲ್ಲ ಭಾವದ ಗೀತೆಗಳು ಚಿತ್ರಗೀತೆಗಳಲ್ಲೂ ಇದೆ. ಆದರೆ ಅದರಲ್ಲಿ ಜನಪದ ಶೈಲಿಯ ಗೀತೆಗಳು ಕೂಡ ನೂರಾರಿದೆ Kannada ದಲ್ಲಿ.
ಹೌದು, ನೀವು ಹೇಳೋದು ಸತ್ಯ. ಜ ಸಿನಿಮಾ ಏನು ಅಂದರೆ ರಂಗಭೂಮಿಯ ಮುಂದುವರೆದ ಭಾಗವೇ ಸಿನಿಮಾ.
ಮುಂದುವರೆದ ಭಾವ ಭಾಗ.
ಸಿನಿಮಾ ಏನಂದರೆ ಸಿನಿಮಾ ಶಾಸ್ತ್ರೀಯ ಸಂಗೀತ ತಗೊಳುತ್ತೆ, ಸುಗಮ ಸಂಗೀತ ತಗೊಳುತ್ತೆ, ದಾಸರ ಪದ ತಗೊಳುತ್ತೆ, ಜನಪದ ತಗೊಳುತ್ತೆ.
ಹೌದು
ಅಲ್ಲಿ ಎಲ್ಲದ ಸಮ್ಮಿಶ್ರಣ. ಅಲ್ಲಿ ಏನು ಇದೇ ಒಂದೇ ಅದೇ ಅಂತೇನಿಲ್ಲ, ಅದಕ್ಕೇನು ಜೀನ ಹಾಕ್ಕೊಂಡಿಲ್ಲ, ಅಲ್ಲಿ ಎಲ್ಲವನ್ನ ಆಪೋಷಣೆ ಮಾಡ್ಕೊಳ್ಳುತ್ತೆ ಸಿನಿಮಾ.
ಹೌದು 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 ಹೌದು
ಹಾಗಾಗಿ ಜನಪದವನ್ನು ಹೆಚ್ಚು ಬಳಸಿದ್ದಾರೆ ಅಲ್ವಾ?
ಹೌದು. ಜನಪದ ಬರೀ ಮ್ಯೂಸಿಕ್ನಲ್ಲಷ್ಟೇ ಅಲ್ಲ, ಅಂದರೆ ಅದರ ಆರ್ಕೆಸ್ಟ್ರೇಷನ್ನು ಅಥವಾ ಹಾಡೋ ಶೈಲಿನಲ್ಲಷ್ಟೇ ಅಲ್ಲ, ಹಾಡಿನ ಸಾಹಿತ್ಯ ಕೂಡ ಜಾನಪದ ಶೈಲಿನಲ್ಲೇ ಬಹಳಷ್ಟು ಜನ ನಮ್ಮ ಚಿತ್ರ ಸಂಗೀ ಗೀತ ರಚನೆಕಾರರು ಬರೆದಿದ್ದಾರೆ.
ಹಾಂ ಹಾಂ ಹ್ಞೂ
ನಮಗದರಲ್ಲಿ ಬಹಳ ಮುಖ್ಯವಾಗಿ ಕಾಣೋದು ಮೊದಲನೇದಾಗಿ ದೊಡ್ಡರಂಗೇಗೌಡರು.
ಹೌದು,
ದೊಡ್ಡರಂಗೇಗೌಡ್ರನ್ನೇ Kannada ಚಿತ್ರಗೀತೆಗಳ ಸಾಹಿತ್ಯವನ್ನು ಒಂದು ಬೇರೆ ರೀತಿಯಲ್ಲಿ ತೊಗೊಂಡು ಹೋದರು ಅಂತ ಹೇಳ್ಬಹುದು.
ಒಂದು ಹಳ್ಳಿಯ ಸೊಗಡನ ಸಾಹಿತ್ಯವನ್ನು ಕೊಡು.
ಹಳ್ಳಿಯ ಸೊಗಡನ್ನು ಅವರು ಬಹಳ ಚೆನ್ನಾಗಿ ಬಿಂಬಿಸಿದ್ರು.
ಹೌದು, ಪದಗಳ ಬಳಕೆ.
ಪದಗಳ ಬಳಕೆ ಹೌದು ಹೌದು ಬಹಳಷ್ಟು ಚೆನ್ನಾಗಿ ಆಡು ಭಾಷೆನಲ್ಲಿ, ಅದು ಗ್ರಾಮೀಣ ಪದಗಳನ್ನ ತುಂಬ ಬಳಸಿ ಅದನ್ನು ಬರೆದ್ರು.
ಹೌದು ಅಲ್ವಾ?
ಆದರೆ ಇನ್ನೊಂದು ಗೊತ್ತಿಲ್ಲದೆ ಇರೋ ವಿಷಯ ಬಹಳಷ್ಟು ಜನಕ್ಕೆ ಅಂತಂದರೆ, ದೊಡ್ಡರಂಗೇಗೌಡರಿಗಿಂತ ಮುಂಚೆ ಚಿತ್ರ ರಚನೆಕಾರರಲ್ಲಿ ಗೀತಪ್ರಿಯ ಅವರು ಬಹಳಷ್ಟು ಜನಪದ ಶೈಲಿಯ ಗೀತೆಗಳನ್ನ ರಚಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ಅರವ ಅವರು ಚಿತ್ರರಂಗಕ್ಕೆ ಬರ್ ಬಂದಿದ್ದೇ ಅರವತ್ತೈದರಲ್ಲಿ ಶ್ರೀರಾಮ ಪೂಜಾ ಅನ್ನೋ ತಮ್ಮ ಒಂದು ಚಿತ್ರದಲ್ಲಿ ಬಂದರು ಅವರು. ಆದರೆ ಅವರು ಅರವತ್ತೆಂಟರಲ್ಲೇ ಮಣ್ಣಿನ ಮಗ ಅನ್ನುವಂಥ ಒಂದು ಚಿತ್ರದಲ್ಲಿ ಅಣ್ಣವ್ರಿಗೋಸ್ಕರ ಒಂದು ಹಾಡನ್ನು ಬರೆದಿದ್ದಾರೆ. ಪಿ ಬಿ ಶ್ರೀನಿವಾಸ್ ಅದನ್ನು ಹಾಡಿದ್ದಾರೆ. ವಿಜಯ ಭಾಸ್ಕರ್ ಸಂಗೀತ ನಿರ್ದೇಶನದಲ್ಲಿ ಅದೊಂದು ಗೀತೆ. ಭಗವಂತ ಕೈ ಕೊಟ್ಟ, ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಎತ್ತುವೆ ಹೊಡಿಯೋಕಂತ, ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಎತ್ತುವೆ ಬಡಿಯೋಕಂತ. ಈ ಥರದ ಹಾಡನ್ನು ಅವರು ಅರವತ್ತ ಎಂಟನೇ ಇಸ್ವಿನಲ್ಲೇ ಬರೆದ್ರು.
ಹ್ಞೂ
ಅದಾದಮೇಲೆ ದೊಡ್ಡರಂಗೇಗೌಡರು ಒಂದಷ್ಟು ಹಾಡುಗಳನ್ನ ಬರೆದಿದ್ದಾರೆ. ಮತ್ತು ಹಂಸಲೇಖ ಅವರು ಹಂಸಲೇಖ ಅವರು ಕೂಡ ಅವ್ರಿಗೆ ಹಂಸಲೇಖ ಅವ್ರಿಗೆ ಜನಪದ ಗೀತೆಗಳನ್ನೇ ಬಹಳ ಇಷ್ಟ ಇತ್ತು.
ಅವರು ದೇಸಿ ಇದು. ಹೌದು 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 ಹೌದು.
ಅವರು ನಮ್ಮ ಮಣ್ಣಿನ ಸೊಗಡು, Kannada ದ ಸೊಗಡನ್ನು ತಮ್ಮ ಗೀತೆಗಳಲ್ಲಿ, ಅದೊಂದು ಪ್ರೇಮಗೀತೆ ಆಗಿರಲಿ, ಒಂದು ದೇಶಭಕ್ತಿ ಗೀತೆ ಆಗಲಿ, ಒಂದು ಶೋಕ ಗೀತೆ ಆಗಿರಲಿ, ಅದರಲ್ಲೊಂದು ದೇಸಿತನ ತಂದ್ಬಿಡೋರು ಹಂಸಲೇಖ.
ಆ ದೇಸಿತನ ಅಷ್ಟೇ ಯಾಕೆ, ಇವತ್ತು ಸಿನಿಮಾದ ಬಹುತೇಕ ಎಲ್ಲ ಆರ್ಕೆಸ್ಟ್ರಾಗಳಲ್ಲಿ ಕೊನೆಯ ಹಾಡು ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಮತದಲ್ಲಿ ಮೇಳ್ಯಾವುದು, ಆ ತಮಟೆ ದನಿ ಬಿದ್ದರೆ
ಕುಲದಲ್ಲಿ ಕೇಳಿ ಯಾವುದು
ಹೌದು.
ಹೌದು ಹೌದು
ಹಾಡು ಇಲ್ಲಾಂದರೆ ಆರ್ಕೆಸ್ಟ್ರಾ ಇಲ್ಲವೇ ಇಲ್ಲ ಅಲ್ವಾ?
ಹೌದು ನೋಡಿ, ಹುಣಸೂರು ಕೃಷ್ಣಮೂರ್ತಿಗಳು ಅದನ್ನು ಆವಾಗಲೇ ಬರೆದ್ರು.
ಹುಣಸೂರು ಕೃಷ್ಣಮೂರ್ತಿಯವರು ಅದನ್ನು ಕೊಟ್ಟರಲ್ಲ, ಹಾಂ,
ಆ ಥರ ಚಿತ್ರ ಸಾಹಿತಿಗಳು ಕೂಡ ಬಹಳಷ್ಟು ಗೀತೆಗಳನ್ನ, ಮತ್ತು ಗೀತಪ್ರಿಯ ಅವರು ಬರೆದಂಥ ಇನ್ನೊಂದು ಹಾಡು ಒಂದು ಇದರಲ್ಲಿ ಬೆಳುವ ಬೆಳುವಲದ ಮಡಿಲಲ್ಲಿ ಅಂತ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಜಾನಕಿ ಹಾಡಿದ್ದಾರೆ.
ಜನಪದವನ್ನು ಬಳಸ್ಕೊಂಡಿದ್ದಾರೆ. ಹಾಂ,
ನೋಟಕ್ಕೆ ನೋಟ ಮಸೆಯೋನೇ, ಆಹ ನೋಟಕ್ಕೆ ನೋಟ ಮಸೆಯೋನೇ, ಮನಸ್ಸಿಗೆ ಮನಸ್ಸನ್ನ ಬೆಸೆಯೋನೇ, ಏನೇನೋ ಆಸೆಯ ಹೊಸೆಯೋನೇ, ನಾ ಬಲ್ಲೆ ನೀನು ಅಂತೋನೇ.
ದಿಟ್ಟಿಗೆ ದಿಟ್ಟಿ ದಿಟ್ಟಿಗೆ ದಿಟ್ಟಿ ತಟ್ಟೋಳೆ, ಮೆತ್ತಾಗೆ ಕಣ್ಬಾಣ ಬಿಟ್ಟೋಳೆ, ತಟ್ಟಂತ ಸಿಯೋಸ್ನೆ ಕೊಟ್ಟೋಳೆ, ನಾ ಬಲ್ಲೆ ನೀನು ಅಂತೋಳೆ.
ಆಹ ನೋಟಕ್ಕೆ ನೋಟ ಮಸೆಯೋನೇ, ನಾ ಬಲ್ಲೆ ನೀನು ಅಂತೋನೇ. ಕುಡಿಮೀಸೆ ತೀಡೋ ಸರದಾರ, ಆಹಾ ಹೊಯ್ ಕುಡಿಮೀಸೆ ತೀಡೋ ಸರದಾರ, ಕಟ್ಟಾಳು ನೀನೇ ನಮ್ಮೂರ, ಹಳ್ಳಿಯ ಹಮ್ಮೀರ ನೋಡಾಕೆ ಗಂಭೀರ, ನೀನಾದೆ ನನ್ನ ಗೆಣೆಕಾರ, ನೀನಾದೆ ನನ್ನ ಗೆಣೆಕಾರ.
ಅಯ್ಯೋ ನುಣ್ಣಾನೆ ಸಣ್ಣನೆ ನಡುವೋಳೆ, ಜ್ವಾಳದ ತೆನೆ ಹಂಗೆ ತೂಗೋಳೆ, ಬಳ್ಳಿ ಹಂಗೆ ಬಳ್ಕೋಳೆ, ಕಳ್ಳಿ ಹಂಗೆ ಕೆಣಕೋಳೆ, ಬಳ್ಳಿ ಹಂಗೆ ಬಳ್ಕೋಳೆ, ಕಳ್ಳಿ ಹಂಗೆ ಕೆಣಕೋಳೆ, ಮಳ್ಳಿ ಹಂಗೆ ಮನದಾಸೆಗೆ ರಗೋಳೆ, ಮಳ್ಳಿ ಹಂಗೆ ಮನದಾಸೆಗೆ ದಗೋಳೆ.
ಆಹಾ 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 ಹೇ ಹೇ ಹೇ. ಅಯ್ಯ ನೋಟಕ್ಕೆ ನೋಟ ಮಸೆಯೋನೆ, ಮನಸ್ಸಿಗೆ ಮನಸ್ಸನ್ನ ಬೆಸೆಯೋನೆ.
ಅರೆರೆ ದಿಟ್ಟಿಗೆ ದಿಟ್ಟಿ ಕಟ್ಟೋಳೆ, ಮೆತ್ತಾಗಿ ಕಣ್ಬಾಣ ಬಿಟ್ಟೋಳೆ.
ಹೌದು, ನೀವು ಹೇಳಿದ್ದು ಎಷ್ಟು ಸತ್ಯ ಅಲ್ಲ, ಎಷ್ಟು ಜನಪದದ ಆ ಶೈಲಿಯಲ್ಲಿ ಒಳಗಡೆ ಅಡಗಿದೆ ಅಲ್ಲ.
ಚಿತ್ರ ಚಿತ್ರಗೀತೆಗಳಲ್ಲಿ. ಹೌದು ಸರ್, ಹೌದು
ಮ್ಯೂಸಿಕ್ ಡೈರೆಕ್ಟರ್ಗಳು ಆ ಜನಪದದ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ಮಾಡಿದಾರಲ್ಲ,
ಹೌದು
ಹೌದು ಸರ್.
ಹೌದು.
ಅದ್ಭುತ. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತಾ ಇದ್ರಿ?
ಸರ್
ನಾವು ಮುಂದೆ ಒಂದು ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡು ಅಂದ್ಬಿಟ್ಟು ಒಂದು ಜನಪದ ಗೀತೆ,
ಕೃಷ್ಣನ ಬಗ್ಗೆ.
ಹಾಂ, ಖಂಡಿತವಾಗ್ಲೂ ಕೇಳೋಣ.
ಕೃಷ್ಣನ ಬಗ್ಗೆ ಒಂದು ಹಾಡು.
ದುಮ್ಮನಾಡು ಕೃಷ್ಣ ದುಮ್ಮನಾಡು.
ಈ ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡು, ಮಾಲೆಯ ಚನ್ನಿಗರಾಯ ದುಮ್ಮನಾಡು,
ದುಮ್ಮನಾಡೆಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು. ಅಯ್ಯ ದುಮ್ಮನಾಡೆಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು.
ನಾಡಯ್ಯ ಕೃಷ್ಣ ದುಮ್ಮನಾಡು, ಮಾಲೆಯ ಚನ್ನಿಗರಾಯ ದುಮ್ಮನಾಡು. ಬಸವನ ಬಂಡಿ ಎಸಳು ಕಂಕಣದೊಳ್ಳು ವಸಗೆಯ ಕಾಲು ಪೆಂಡೆಯಿಂದ,
ಬಸವನ ಬಂಡಿ ಎಸಳು ಕಂಕಣದೊಳು ವಸಗೆಯ ಕಾಲು ಪೆಂಡೆಯಿಂದ.
ಹುಡಿಗೆ ಕಂಟಿದ ಕಟ್ಟೆ ಪಾದದಲ್ಲಿ ಕಿರಿಗೆಜ್ಜೆ ಗಲಿರೆಂಬ ಶಬ್ದಕ್ಕೆ ದುಮ್ಮನಾಡು, ಹುಡಿಗೆ ಕಟ್ಟಿದ ಗಂಟೆ ಪಾದದಲ್ಲಿ ಕಿರುಗೆಜ್ಜೆ ಗಲಿರೆಂಬ ಶಬ್ದಕ್ಕೆ ದುಮ್ಮನಾಡು.
ಉಡಿಗೆ ಕಟ್ಟಿದ ಗಂಟೆ ಪಾದದಲ್ಲಿ ಕಿರಿಗೆಜ್ಜೆ ಗಲಿರೆಂಬ ಶಬ್ದಕ್ಕೆ ದುಮ್ಮನಾಡು.
ಹೊಯ್ ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡು, ಮಾಲೆಯ ಚನ್ನಿಗರಾಯ ದುಮ್ಮನಾಡು, ಚನ್ನಿಗರಾಯ ದುಮ್ಮನಾಡು.
ಓಯ್ ದುಮ್ಮನಾಡೆಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು. ಹಾಲು ಕುಡಿದು ಬೆಣ್ಣೆ ಮೊಸರು ಸಂಹರಿಸಿದೆ, ಬಾಲೇರ ಒಡನಾಡಿ ದುಮ್ಮನಾಡೋ.
ಹಾಲು ಕುಡಿದು ಬೆಣ್ಣೆ ಮೊಸರ ಸಂಹರಿಸಿದೆ ಬಾಲೇರ ಒಡನಾಡಿ ದುಮ್ಮನಾಡು. ಸೀರೆಯ ಸೆಳವಾಗಿ ಭೂಮಿ ಪಡರಿದೋ ಭೂಲೋಕ ಪಾಲಿಪ ದುಮ್ಮನಾಡು.
ಸೀರೆಯ ಸೆಳವಾಗಿ ಭೂಮಿ ಪಡರಿದು ಭೂಲೋಕ ಪಾಲಿಕ ದುಮ್ಮನಾಡೋ.
ಸೀರೆಯ ಸೆಳವಾಗಿ ಭೂಮಿ ಪಡರಿದೋ ಭೂಲೋಕ ಪಾಲಿಪ ದುಮ್ಮನಾಡು. ಹೊಯ್ ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು.
ಓಯ್ ದುಮ್ಮನಾಡೆಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು, ಓಯ್ ಮಾಲೆಯ ಚೆನ್ನಿಗರಾಯ ದುಮ್ಮನಾಡು.
ತಾಳದ ಗತಿಗೆ ಮ್ಯಾಳದ ಮದ್ದಳೆ ಗಲಿರೆಂಬ ಶಬ್ದಕ್ಕೆ ದುಮ್ಮನಾಡು.
ತಾಳದ ಗತಿಗೆ ಮ್ಯಾಳದ ಮದ್ದಳೆ ಘಲಿರೆಂಬ ಶಬ್ದಕ್ಕೆ ದುಮ್ಮನಾಡು.
ಬೋಳಂಗಿ ಮದ ಹರಿ ಭಗವಂತರ ಕೂಡೆ ತಾಳದ ಗತಿಗೆ ನಿದುಮ್ಮನಾಡು.
ಬೋಳಂಗಿ ಮದಹರಿ ಭಗವಂತರ ಕೂಡಿ ತಾಳದ ಗತಿಗೆ ನಿದುಮ್ಮನಾಡು.
ಓಯ್ ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು, ಹೊಯ್ ಮಾಲೆಯ ಚೆನ್ನಿಗರಾಯ ದುಮ್ಮನಾಡು.
ಓಯ್ ದುಮ್ಮನಾಡೆಯ ಕೃಷ್ಣ ದುಮ್ಮನಾಡು, ಮಾಲೆಯ ಚೆನ್ನಿಗರಾಯ ದುಮ್ಮನಾಡು, ಓಯ್ ಚೆನ್ನಿಗರಾಯ ದುಮ್ಮನಾಡು.
ಇದು ಅಪ್ಪಟ ಜನಪದ ಸಾಹಿತ್ಯ ಇರುವಂಥ ಗೀತೆ, ಕೋಲಾಟ ಪ್ರಕಾರದ ಹಾಡು.
ಓಕೆ,
ಇದನ್ನು ಬಹುಶಃ ಈ ರಾಗ ಸಂಯೋಜನೆ ವಿಶೇಷವಾಗಿದೆ ಅಂತ ಅನ್ಕೋತೀನಿ.
ನಾವೇ ಮಾಡಿರೋದು.
ಅದಕ್ಕೆ ಹೇಳಿದ್ದು ನಾನು. ಅಂದರೆ ನೀವು ರಾಗ ಸಂಯೋಜನೆ ಮಾಡಬೇಕಾದ್ರೆ ಭಾಳ ಅರ್ಥ ಮಾಡಿಕೊಂಡು ಇದನ್ನು ಮಾಡಿದಿರಿ ಅಂತ ನನಗಾದರೂ ಅನಿಸ್ತಾ ಇದೆ. ಇದು ಕೋಲಾಟದ ಪ್ರಕಾರವೇ ಇದೇ ರೀತಿ ಇರುತ್ತೆ. ಆದರೆ ಕೋಲಾಟ ಆಡಬೇಕಾದ್ರೆ ಈ ಒಂದೇ ಸರಿ ಸ್ಪೀಡ್ ಇರಲ್ಲ, ನಿಧಾನಕ್ಕೆ ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡೋ, ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡೋ, ಆ ದುಮ್ಮನಾಡಯ್ಯ ಕೃಷ್ಣ ದುಮ್ಮನಾಡೋ ಅಂತ ಲಾಸ್ಟಿಗೆ ಅದು ಬರ್ತಾ ಬರ್ತಾ ನಿಧಾನಗತಿಯಲ್ಲಿ ಸ್ಪೀಡ್ ಆಗ್ತಾ ಹೋಗುತ್ತೆ. ಕೋಲಾಟ ಯಾವಾಗಲೂ ನಿಧಾನಕ್ಕೆ ಪ್ರಾರಂಭ ಆಗ್ತಾ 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 ರಂಗಾಗತ್ತಲ್ಲ, ಆ ಕೋಲು ಹೊಡಿತಿದ್ರೆ ಗೊತ್ತಾಗಲ್ಲ ಸರ್ ಕೋಲು ಯಾರ ಕೈಗೆ ಬೀಳ್ತಿದೆ ಏನು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಜಡೆ ಕೋಲುಗಳೆಲ್ಲ ಆಡ್ತಿದ್ದಾಗ ಭಾಳ ಒಳ್ಳೆಯ ಹಾಡನ್ನು ನೀವು ನಮಗೆ ಕೊಟ್ರಿ. ಇದು ಜನಪದಕ್ಕೆ ಸೇರ್ಕೊಳ್ತು. ನಿಮ್ಮ ರಾಗ ಸಂಯೋಜನೆ ಒಂದು ಜನಪದಕ್ಕೆ ಒಂದು ಹೊಸ ಸೇರ್ಪಡೆ. ಬನ್ನಿ ಪ್ರಿಯ ವೀಕ್ಷಕರೇ, ಮತ್ತೊಂದು ಸುಮಧುರವಾದ ಗೀತೆಯನ್ನು ಕೇಳೋಣ HRK Prasad ಧ್ವನಿನಲ್ಲಿ. ಸರ್, ಯಾವ ಗೀತೆಯನ್ನು ಹಾಡ್ತಾ ಇದ್ರಿ?
ಸರ್, ನಾನು ಮುಂದೆ ಒಂದು ಅತ್ಯಂತ ಜನಪ್ರಿಯವಾಗಿರುವಂಥ ಇನ್ನೊಂದು ಜನಪದ ಗೀತೆನ ತಗೊಂಡಿದ್ದೀನಿ, ತೂಗಿರೋ ಚಿನ್ನವ ತೂಗಿರೋ ರನ್ನವ ಅಂತ.
ತೂಗಿರೋ ಬೇಲೂರ ರಂಗನ ಈ ಜನಪದ ಗೀತೆಯನ್ನು ಹಾಡ್ತಾ ಇದ್ರಿ.
ಹೌದು, ಇದು ಬೇರೆ ಬೇರೆ ರಾಗಗಳಲ್ಲಿ ಬೇರೆ ಬೇರೆಯವರು ಹಾಡಿ ಬಹಳಷ್ಟು ಜನಪ್ರಿಯಗೊಳಿಸಿದ್ದಾರೆ.
ಹೌದು ಹೌದು, ಪ್ರಸಿದ್ಧಿ ಮಾಡಿದ್ದಾರೆ.
ಕಾಳಿಂಗರಾವಿಂದನೂ ಹಿಡಿದು ತುಂಬ ಜನ ಹಾಡಿದ್ದಾರೆ.
ಹೌದು, ಹ್ಞೂ,
ಆದರೆ ನಾನೀಗ ಹಾಡ್ತಾ ಇರೋದು ಜಿ ವಿ ಅತ್ರಿಯವರ ಸಂಗೀತ ನಿರ್ದೇಶನದಲ್ಲಿ, ಅವರೇ ನನಗೆ ಹೇಳ್ಕೊಟ್ಟಿದ್ದರು.
ಅವರು ಸಂಯೋಜನೆ ಮಾಡಿ ಅಂತ
ಆ ಕಂಪೋಸಿಷನ್ನ ಈ ಸಾಹಿತ್ಯದಲ್ಲಿ ಹಾಡ್ತಾ ಇದ್ದೀನಿ.
ಕೇಳೋಣ ಸರ್, ಕೇಳೋಣ.
ತೂಗಿರೋ ಚಿನ್ನವ ತೂಗಿರೋ ರನ್ನವ, ತೂಗಿರೋ ಬೇಲೂರ ಚನ್ನಿಗನ. ತೂಗಿರೋ ಚಿನ್ನವ ತೂಗಿರೋ ರನ್ನವ, ತೂಗಿರೋ ಬೇಲೂರ ಚನ್ನಿಗನ, ತೂಗಿರೋ ಬೇಲೂರ ಚನ್ನಿಗನ. ಬೇಲೂರು ಚೆನ್ನಯ್ಯ ಚೆಲುವ ಚೆನ್ನಿಗನಯ್ಯ, ಹೋಗಿ ಸೇರ್ಯಾನೋ ಮಲೆನಾಡ. ಬೇಲೂರು ಚೆನ್ನಯ್ಯ ಚೆಲುವ ಚೆನ್ನಿಗನಯ್ಯ, ಹೋಗಿ ಸೇರ್ಯಾನೋ ಮಲೆನಾಡ. ಹೋಗಿ ಸೇರ್ಯಾನೋ ಮಲೆನಾಡ ಚೆನ್ನಯ್ಯ, ಹೋಗಿ ಸೇರ್ಯಾನೋ ಮಲೆನಾಡ ಚೆನ್ನಯ್ಯ. ಹೇಳಿ ಕಳುಹಿದರೆ ಬರವಲ್ಲೋ, ಹೇಳಿ ಕಳುಹಿದರೆ ಬರವಲ್ಲೋ. ತೂಗಿರೋ ಚಿನ್ನವ ತೂಗಿರೋ ರನ್ನವ, ತೂಗಿರೋ ಬೇಲೂರ ಚನ್ನಿಗನ, ತೂಗಿರೋ ಬೇಲೂರ ಚನ್ನಿಗನ. ಸೀಗೆ ಗುಡ್ಡದ ಮ್ಯಾಲೆ ಸಿರಿಗಂಧದ ಮರ ಹುಟ್ಟಿ ಬೇಲೂರಿಗೆ ಬೇರು ಹರಿದಾವೋ. ಸೀಗೆ ಗುಡ್ಡದ ಮ್ಯಾಲೆ ಸಿರಿಗಂಧದ ಮರ ಹುಟ್ಟಿ ಬೇಲೂರಿಗೆ ಬೇರು ಹರಿದಾವೋ. ಬೇಲೂರಿಗೆ ಬೇರು ಹರಿದಾವು ಹಳೆ ಬೀಡು, ಬೇಲೂರಿಗೆ ಬೇರು ಹರಿದಾವು ಹಳೆ ಬೀಡು. ಊರಿಗೆ ಮೊಗ್ಗು ಸುರಿದಾವೋ, ಊರಿಗೆ ಮೊಗ್ಗು ಸುರಿದಾವೋ. ತೂಗಿರೋ ಚಿನ್ನವ ತೂಗಿರೋ ರನ್ನವ, ತೂಗಿರೋ ಬೇಲೂರ ಚೆನ್ನಿಗನ, ತೂಗಿರೋ ಬೇಲೂರ ಚೆನ್ನಿಗನ.
ಇಷ್ಟಮ್ಮನ ಕೆರೆಗೆ ಬಿಟ್ಟಾರಲ್ಲೋ ಬಾಣವ, ನೋಡೋಣ ಬನ್ನಿರಿ ಜನರೆಲ್ಲ. ಇಷ್ಟಮ್ಮನ ಕೆರೆಗೆ ಬಿಟ್ಟಾರಲ್ಲೋ ಬಾಣವ, ನೋಡೋಣ ಬನ್ನಿರಿ ಜನರೆಲ್ಲ. ನೋಡೋಣ ಬನ್ನಿರಿ ಜನರೆಲ್ಲ ಚೆನ್ನಯ್ಯ, ನೋಡೋಣ ಬನ್ನಿರಿ ಜನರೆಲ್ಲ ಚೆನ್ನಯ್ಯ. ಬಿಳಿಯಾನೆ ಏರಿ ಬರುಬೋದ, ಬಿಳಿಯಾನೆ ಏರಿ ಬರುಬೋದ. ತೂಗಿರೋ ಚಿನ್ನವ ತೂಗಿರೋ ರನ್ನವ, ತೂಗಿರೋ ಬೇಲೂರ ಚನ್ನಿಗನ. ತೂಗಿರೋ ಚಿನ್ನವ ತೂಗಿರೋ ರನ್ನವ, ತೂಗಿರೋ ಬೇಲೂರ ಚನ್ನಿಗನ. ತೂಗಿರೋ ಬೇಲೂರ ಚನ್ನಿಗನ, ತೂಗಿರೋ ಬೇಲೂರ ಚನ್ನಿಗನ.
ತೂಗಿರೋ ರನ್ನವ ತೂಗಿರೋ ಚಿನ್ನವ ತೂಗಿರೋ ಬೇಲೂರ ರಂಗನ ಅನ್ನೋ ಗೀತೆಯನ್ನು ಕೇಳಿ ಆನಂದಿಸಿದ್ರಿ. ಪ್ರಸಾದ್ ಸರ್ ಭಾಳ ಸೊಗಸಾಗಿ ಹಾಡಿದ್ರಿ. ಮತ್ತು ಈ ಶಿವರಂಜಿನಿ ರಾಗ ಇದೆಯಲ್ಲ, ಬಹುತೇಕ ಪ್ಯಾಥೋ ಸಾಂಗ್ ಅಂತ ಜಾಸ್ತಿ ಹೆಚ್ಚು ಕರುಣಾರಸವನ್ನೇ ತಗೊಂಡು ಹಾಡುವಂಥ ಹಾಡುಗಳು ಮತ್ತು ಪ್ರೇಮ ಗೀತೆಗಳು, ವಿರಹ ಗೀತೆಗಳನ್ನು ಕೂಡ ಜಾಸ್ತಿ ಈ ರಾಗದಲ್ಲಿ ಮಾಡ್ತಾರೆ.
ಪ್ಯಾಥೋಸ್, ಹೌದು
ಆದರೆ ಅತ್ರಿಯವ್ರಿಗೆ ನೀವು ನಾವು ಹ್ಯಾಟ್ಸ್ ಆಫ್ ಹೇಳಬೇಕು.
ಹೌದು
ಒಂದು ಮಗುವನ್ನು ಮಲಗಿಸುವಂಥ ಜೋಗುಳ ಪದದ ಹಾಡನ್ನು ಶಿವರಂಜಿನಿ ರಾಗದಲ್ಲಿ ಇಷ್ಟು ಚೆನ್ನಾಗಿ ಮಾಡ್ಬೋದು.
ಸರ್. ಸುಗಮ ಸಂಗೀತದ ಸಂಗೀತ ನಿರ್ದೇಶಕರ ಒಂದು ವಿಶೇಷತೆ ಏನು ಅಂತಂದರೆ, ನಾವು ಶಾಸ್ತ್ರೀಯ ರಾಗನ ಒಂದು ಭಾವಕ್ಕೆ ಅಂತ ಸೀಮಿತ ಮಾಡಿರ್ತೀವಿ.
ಆನಂದ ಅಲ್ವಾ? ಹಾಂ ಹಾಂ
ಇವಾಗ ಶುಭ ಪಂತುವರಾಳಿ ರಾಗ ಅದು ಬರೀ ಶೋಕಕ್ಕೆ, ನಮ್ಮ ಕರುಣಾ ರಸಕ್ಕೆ ಆ ಥರದ್ದು ಅಂತ, ಭೀಂಪಲಾಸು ಒಂಥರ ಶೃಂಗಾರಕ್ಕೆ ಅಂತ.
ಕರುಣ, ಹೌದು. ಹ್ಞೂ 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 ಶೃಂಗಾರಕ್ಕೆ
ಆದರೆ ನಮ್ಮ ಸಂಗೀತ ನಿರ್ದೇಶಕರು ಏನು ಮಾಡ್ತಾರೆ, ಅದಕ್ಕೆ ವಿರುದ್ಧವಾಗಿರುವಂಥ ಭಾವಕ್ಕೇ ಅಂಥದ್ದನ್ನು ತಗೋತಾರೆ.
ಪ್ರಯೋಗ ಮಾಡ್ತಾರೆ.
ಇವಾಗ ಚಕ್ರವಾಕ ರಾಗನ ಬೆಳಗಿನ ಜಾವ ಏಳೋ ಟೈಮಲ್ಲಿ ಯೂಸ್ ಮಾಡೋದು ಅಂತ ಹೇಳ್ತಾರೆ.
ಹಾಂ ಹಾಂ ಹೌದೌದು
ಆದರೆ ಅದನ್ನು ರಾಜನ್ ನಾಗೇಂದ್ರ ಅವರು ಮಲಗಿಸುವಾಗ ಒಂದು ಪವಡಿಸು ಪರಮಾತ್ಮ ಅನ್ನುವಂಥ ಒಂದು ಗೀತೆನ ಚಕ್ರವಾಕ ರಾಗದಲ್ಲಿ ಒಂದು ಲಲ್ಲಬಿ, ಒಂದು ಲಾಲಿ ಹಾಡಿಗೆ
ಅಲ್ಲ, ಆ ಚಕ್ರವಾಕ ರಾಗ, ಹೌದು. ಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಆ ರಾಗ ಬೆಳಗ್ಗೆನೇ ಆಡಬೇಕು ಅಂತ ಇಲ್ಲ, ಈಗ ಅದನ್ನು ಹಾಡು ಮಲಗಿಸ್ಬೋದಲ್ಲ.
ಮಲಗಿಸ್ಬೋದು ಆ ಥರ. ಅದು ಸಂಗೀತ ನಿರ್ದೇಶಕರ ಕೆಪಾಸಿಟಿ.
ಅದ್ಭುತ ಅದ್ಭುತ ಅದ್ಭುತ, ಭಾಳ ಸೊಗಸಾಗಿ ಹಾಡಿದ್ರಿ ಸರ್.
ಧನ್ಯವಾದಗಳು.
ಜನ ಜನಪದ ಹಾಡನ್ನು ವಿಶೇಷವಾದ ಶೈಲಿನಲ್ಲಿ ಹಾಡಿದ್ರಿ. ಅತ್ರಿಯವ್ರಿಗೂ ಕೂಡ ಧನ್ಯವಾದಗಳು.
ಹೌದು, ಅವ್ರನ್ನ ಸ್ಮರಿಸಲೇಬೇಕು ನಾವು.
ಹೌದು ಪ್ರಿಯ ವೀಕ್ಷಕರೇ, ಮತ್ತೊಂದು ಗೀತೆಯನ್ನು ಕೇಳೋಣ ಬನ್ನಿ. ಯಾವ ಗೀತೆಯನ್ನು ಹಾಡ್ತಾ ಇದ್ದೀರಾ?
ಸರ್ ಇದು ಏನೋ ಮಾವ ನನ್ನ ಮ್ಯಾಲೆ ಯಾಕೆ ನಿನ್ನ ಕೋಪ ಅಂತ.
ಒಬ್ಬರೇ ಹಾಡ್ತಿದ್ರಾ, ಇಬ್ಬರು ಹಾಡ್ತಿದ್ರ?
ಇಲ್ಲ, ನಾನೊಬ್ಬಳೇ ಹಾಡ್ತೀನಿ. ಮಾವ ಕೋಪ ಮಾಡ್ಕೊಂಡಿದ್ದಾರೆ, ನಾನು ಹಾಡ್ತೀನಿ ಆ ಥರ.
ಮಾವನೂ ಇರ್ತಾರೆ. ಹೋ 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 ಒಂದು ಸರಸ ವಿರಸ ಎರಡೂ ಇರುವಂಥ ಒಂದು ಜನಪದ ಗೀತೆಯನ್ನು, ಶೈಲಿಯ ಗೀತೆಯನ್ನು ಕೇಳಿ ಆನಂದಿಸಿ.
ಹಾಂ ಸರ್, ಹಾಂ ಸರ್. ಶೈಲಿಗೆ
ಏನು ಮಾವ ನನ್ ಮ್ಯಾಲ್ ಯಾಕೆ ಕೋಪಿಸ್ಕೊಂಡೀಯ, ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹೀಗೆ ಕುಂತೀಯ? ಏನು ಮಾವ ನನ್ ಮ್ಯಾಲ್ ಯಾಕೆ ಕೋಪಿಸ್ಕೊಂಡೀಯ, ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹೀಗೆ ಕುಂತೀಯ? ಆಡು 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 ಒಂದು ಮಾತನಾಡು, ನೋಡು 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 ಒಮ್ಮೆ ನನ್ನ ನೋಡು, ಸುಮ್ನೆ ಇದ್ದು ನನ್ನ ನೀ ಕೊಲ್ಲಬ್ಯಾಡೆಯೋ, ಸುಮ್ನೆ ಇದ್ದು ನನ್ನ ನೀ ಕೊಲ್ಲಬ್ಯಾಡೆಯೋ. ಏನು ಮಾವ ನನ್ ಮ್ಯಾಲ್ ಯಾಕೆ ಕೋಪಿಸ್ಕೊಂಡೀಯ, ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹಿಂಗೆ ಕುಂತೀಯ? ನೀ ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹಿಂಗೆ ಕುಂತೀಯ? ತಂಬನ್ ಹಾಲು ಕಾಯಿಸಿ ನಿನಗೆ ತಂದಿವ್ನಿ, ಮೊನ್ನೆ ಇಳಿಸಿ ತಂದ ಜೇನು ತುಪ್ಪ ಇಟ್ಟಿವ್ನಿ. ತಂಬನ್ ಹಾಲು ಕಾಯಿಸಿ ನಿನಗೆ ತಂದಿವ್ನಿ, ಮೊನ್ನೆ ಇಳಿಸಿ ತಂದ ಜೇನು ತುಪ್ಪ ಇಟ್ಟಿವ್ನಿ. ಹಾಲು ಜೇನು ಸವಿಯಾದ್ರೊಳಗೆ ಕಡುಬು ಬೀಸ್ತೀನಿ, ಹಾಲು ಜೇನು ಸವಿಯಾದ್ರೊಳಗೆ ಕಡುಬು ಬೀಸ್ತೀನಿ. ಕಡುಬನ್ನೊಂದು ತೋಟ ಸುಟ್ಕೊಂಡ್ ಬರೋಣಂತೀನಿ, ಏನ ಕಡುಬನ್ನೊಂದು ತೋಟ ಸುಟ್ಕೊಂಡ್ ಬರೋಣಂತೀನಿ. ಏನು ಮಾವ ನನ್ ಮ್ಯಾಲಕ್ಕೆ ಕೋಪಿಸ್ಕೊಂಡೀಯ, ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹಿಂಗೆ ಕುಂತೀಯ? ಏನು ಮಾವ ನನ್ ಮ್ಯಾಲಕ್ಕೆ ಕೋಪಿಸ್ಕೊಂಡೀಯ, ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹಿಂಗೆ ಕುಂತೀಯ? ಅಂದು ನೀನು ಕರೆದಾಗ ನಿಮ್ಮೂರ್ ತೇರಿಗೆ ನಿನ್ನ ಜೊತೆ ಬರಲಿಲ್ಲೆಂದು ಕೋಪ ನನ್ ಮ್ಯಾಲೆ. ಅಂದು ನೀನು ಕರೆದಾಗ ನಿಮ್ಮೂರ್ ತೇರಿಗೆ ನಿನ್ನ ಜೊತೆ ಬರಲಿಲ್ಲೆಂದು ಕೋಪ ನನ್ನ ಮ್ಯಾಗೆ. ಇಂದು ಇರೋ ಬುದ್ಧಿ ಎಂದು ನನಗೆ ಇದ್ದಿಲ್ವೋ, ಇಂದು ಇರೋ ಬುದ್ಧಿ ಎಂದು ನನಗೆ ಇದ್ದಿಲ್ವೋ. ನನ್ನ ತಪ್ಪು ಮನ್ನಿಸು ಚೆಲುವಯ್ಯ ಚೆಲುವ, ನನ್ನ ತಪ್ಪು ಮನ್ನಿಸು ಚೆಲುವಯ್ಯ ಚೆಲುವ. ಏನು ಮಾವ ನನ್ ಮ್ಯಾಲ್ ಯಾಕೆ ಕೋಪಿಸ್ಕೊಂಡೀಯ, ಯಾರ್ದು ಸಿಟ್ಟು ನನ್ ಮ್ಯಾಲ್ ಹಾಕಿ ಹಿಂಗೆ ಕುಂತೀಯ?
ಸಿಹಿ ಮಾತನ್ನೊಂದು ಹೇಳ್ವೆ ಇಂದು ನಿನಗೆ, ಮದ್ವೆ ಆದ್ರೆ ನನ್ನ ಮದ್ವೆ ನಿನ್ನ ಜೊತೆಗೆ.
ಅದ್ಭುತವಾದಂಥ ಗಾಯನ. ಇದೇನು ಅನ್ಭವದ ಮಾತಾ, ಅನ್ಭವದ ಹಾಡ? ಅಲ್ಲ, ಯಾವಾಗ್ಲಾದ್ರು ಹಾಡಿದ್ರೆ ಈ ಥರ ಮನೆಯಲ್ಲಿ ಯಾವುದೋ ಸಿಟ್ಟು ನನ್ನ ಮೇಲೆ ಹಾಕಿ
ಗಂಡ ಹೆಂಡತಿ ಅಂದ ಮೇಲೆ ದಿನ ಈ ಥರದ ಹಾಡುಗಳಿದ್ದೇ ಇರುತ್ತೆ ಸರ್.
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ, ಇರುತ್ತೆ. ನೀವು ಹಾಡಲ್ಲೇ ಹೇಳ್ಬಿಡ್ತೀರಲ್ವ?
ಹೌದು, ಖಂಡಿತ.
ಹಾಂ, ಆ ರೀತಿ ಇರಬೇಕು, ಸಂತೋಷ ಇರುತ್ತೆ, ತಮಾಷೆ ಎಲ್ಲ ಇರಬೇಕು. ಭಾಳ ಚೆನ್ನಾಗಿ ಹಾಡಿದ್ರಿ. ನನಗೆ ಸಮಯ ಹೋಗಿದ್ದು ಗೊತ್ತಾಗಲಿಲ್ಲ.
ಧನ್ಯವಾದಗಳು ಸರ್.
ಒಳ್ಳೊಳ್ಳೆ ಹಾಡುಗಳನ್ನು ಕೇಳಿದ್ವಿ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ರಿ gaanagaradi, ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು.
ಇನ್ನೊಂದಿದೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಸೊಗಸಾಗಿ ಹಾಡಿ ನಮ್ಮನ್ನೆಲ್ಲರನ್ನ ರಂಜಿಸಿದಂಥ ರಾಜಲಕ್ಷ್ಮಿ ಅವರಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಸರ್, ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಮತ್ತೊಬ್ಬ ಗಾಯಕ ಭಾಳ ಸೊಗಸಾಗಿ ಹಾಡಿ ರಂಜಿಸಿದ್ದಾರೆ, HRK Prasad ರವರು. ಅವ್ರಿಗೂ ಕೂಡ ಎಲ್ಲರ ಪರವಾಗಿ, ವಾಹಿನಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ವಾದ್ಯ ವೃಂದದ ಎಲ್ಲ ಗೆಳೆಯರಿಗೂ ಕೂಡ ಧನ್ಯವಾದಗಳು. ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ.